ಸಾಲ ಅನ್ಕೋಬೇಡಿ, ಅದು ಉತ್ತೇಜನ ಅಂತ ಕೊಡಿ ಅಂತ. ಉತ್ತೇಜನ ಅಂತ ಕೊಟ್ರೆ ಎಲ್ಲಿ ಮರ್ತು ಹೋಗ್ತಾರೋ ಅಂತ ಒಂದು ಸಮಸ್ಯೆ.
ಹೆಣ್ಮಕ್ಳು ಮರೆಯಲ್ಲ ಸರ್, ನೆನಪ ಪಕ್ಕ.
ಅಲ್ಲ, ಸಾಲ ಅಂದ್ರೆ ಒಂದ್ ಸ್ವಲ್ಪ ಭಯ ಆದ್ರೂ ಇರುತ್ತೆ ಅಲ್ವಾ? ಹಾಗಾಗಿ ಬಹಳ ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು, ಅರಳು ಹೂಡಿದಂಗೆ ಮಾತಾಡ್ತಾರೆ ಅಂತ. ಅರಳಲ್ಲ, ನಮ್ ಪಟಾಕಿ ನೆಟ್ಕೊಂಡು ಆ ತರನೇ ಮಾತಾಡಿ ನಮ್ಮೆಲ್ಲರನ್ನು ಉತ್ತೇಜಿಸಿ, ಎಲ್ಲ ಮಹಿಳಾ ಉದ್ದಿಮೆದಾರರನ್ನು ಉತ್ತೇಜಿಸಿ ಆ ಇದುವರೆಗೂ ತಮ್ಮ ನುಡಿಗಳನ್ನಾಡಿದ ಸ್ಮಿತಾ ಮೇಡಮ್ ಅವ್ರಿಗೆ ಧನ್ಯವಾದಗಳು. ಈಗ ಮತ್ತೊಬ್ಬ ದಕ್ಷ
ಪ್ರಯತ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ, ಆ ಪ್ರಯತ್ನದಲ್ಲಿ ಖಡಾಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಯಶಸ್ವಿ ಆಗ್ತೀರಿ ಹಾಗೆ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಈಕ್ವಾಲಿಟಿ ನಾವ್ ಅದೇ ಮಾತನಾಡ್ತಿದ್ವಿ ಕಾರ್ಯಕ್ರಮದ ಪ್ರಾರಂಭದಲ್ಲೂ ಕೂಡ, ಬಹುಶಃ ಅಶ್ವಥ್ ನಾರಾಯಣ ಗೌಡರು ಹೇಳ್ತಾ ಇದ್ರು, ಹೆಣ್ಣು ಸಮಾಜದ ಕಣ್ಣು. ಕಣ್ಣು ಹೌದು, ಕಣ್ಣು ಒಂದೇ ಅಲ್ಲಲ್ಲ, ಎರಡಿರುತ್ತೆ ನಮ್ಗೆ ಅಲ್ವಾ? ಹೆಣ್ಣು ಒಂದ್ ಕಣ್ಣ ಕಣ್ಣಾದ್ರೆ ಗಂಡು ಇನ್ನೊಂದ್ ಕಣ್ಣು ಅಲ್ವಾ? ಸೊ ನಿಮ್ಮ ಹಿಂದೆ ಪುರುಷ ಅಂದ್ರೆ ತಂದೆ ರೂಪದಲ್ಲೋ, ಪತಿ ರೂಪದಲ್ಲೋ, ಅಣ್ಣ, ತಂಗಿ, ಅಣ್ಣ ಅಥವಾ ತಮ್ಮ ಅಥವಾ ಮಗ, ಯಾವ ಸ್ವರೂಪದಲ್ಲಿ ನಿಮ್ ಹಿಂದೆ ಯಾವ ಪುರುಷ ಇದ್ದಾರೆ.
ಮಹಿಳಾ ಉದ್ದಿಮೆದಾರರಿಗೆ ನೀಡ್ತಾ ಇರ್ತಕ್ಕಂಥ ಪ್ರೋತ್ಸಾಹವನ್ನ ನೋಡಿ ಬಹಳ ಸಂತೋಷ ಪಟ್ಟಿದ್ದಾರೆ ಅಂತ ಅನ್ಕೊಳ್ತೀವಿ. ಸ್ಮಿತಾ ರಂಗನಾಥ್ ಮೇಡಮ್ ಅವರಿಗೆ ಧನ್ಯವಾದಗಳು. ಈ ಗೌರವನ ಸಮರ್ಪಣೆ ಮಾಡಿದ ನಮ್ಮ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕ ಮಿತ್ರರಿಗೂ ಸಹ ಧನ್ಯವಾದಗಳು.
ಹಂಗೆ ವೆಂಕಟೇಶ್.
ತುಂಬಾ ತುಂಬಾ ಧನ್ಯವಾದಗಳು ಸರ್. ಅವ್ರ ಮಾತು ಹೇಳಿದ್ರು, ಮರ್ಯಾದೆ ಮನೆಯಲ್ಲಿ ಇರ್ತಾ ಇದ್ವಿ ಅಂತ. ಅಂದ್ರೆ ರಜಾ ದಿನಗಳಲ್ಲಿ ಎಷ್ಟು ಕೆಲಸ ಇರುತ್ತೆ ಅಂತ ಅವ್ರಿಗೆ ಗೊತ್ತಿದೆ. ಒಳ್ಳೆಯ ಮಾತನ್ನು ಸಹ ಹೇಳಿದ್ರು. ಅಂತ ಬಿಡುವಿನ ಸಮಯದಲ್ಲಿ ಬಂದಿದ್ದಾರೆ. ಅದೇ ರೀತಿ ಸ್ಮಿತಾ ರಂಗನಾಥ್ ಮೇಡಮ್ ಅವರು ಟಿವಿನಲ್ಲಿ ಬಹಳ ಬ್ಯುಸಿ ಆಗಿರ್ತಾರೆ ಯಾವಾಗ್ಲೂ. ಆದ್ರೂ ಸಹ ನಮ್ಮ ಆಹ್ವಾನವನ್ನ ಮನ್ನಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೆ ನಮ್ಮ
ಮೋಹನ್ ಕುಮಾರ್. ಮೇಡಮ್ ಅಲ್ಲೇ ಇರಿ, ಮೇಡಮ್ ಅಲ್ಲೇ ಇರಿ. ಮೋಹನ್ ಕುಮಾರಿ.
ಮೋಹನ್ ಕುಮಾರಿ.
ಇಸ್ಕೊಳ್ಳೋರ್ಗೆ ಒಂಚೂರು ಜಾಗ ಬಿಡಿ ಮೇಡಮ್. ಸ್ವಲ್ಪ ಒಳಗೆ ಬನ್ನಿ, ಜಾನಿ ವೆಂಕಟೇಶ್ ಸರ್ ಪಕ್ಕ ಬನ್ನಿ. ಸರ್ ಸಾರು ಕಾಣಲ್ಲ ಅದಕ್ಕೆ. ಹಾಂ, ಚೂರು ಮುಂದೆ ಬನ್ನಿ ಮಾ, ಮುಂದೆ ಬನ್ನಿ, ಒಂದು ಸ್ಟೆಪ್ ಮುಂದೆ ಬನ್ನಿ, ಮುಂದೆ ಬನ್ನಿ. ಹಾಂ, ರೈಟ್, ಓಕೆ ಕೊಡಿ ಸರ್. ಅನಿತಾ.
ಅಲ್ಲೇ ಇದೆ, ಅಲ್ಲೇ ಇದೆ.
ಅನಿತಾ,
ಅನಿತಾ.
ಒಂದು ನಿಮಿಷ ಇಲ್ಲಿ ನೋಡಿ ಮೇಡಮ್. ವೆಂಕಟೇಶ್ ಸರ್, ನಿಮ್ಮ ಹೆಸರು ಹೇಳಿ.
ಅಲ್ಲೇ ಅಲ್ಲೇ ಅಲ್ಲೇ.
ರತ್ನಮ್ಮ. ಸರ್.
ರತ್ನಮ್ಮ, ನಾಗಶ್ವೇತ, ಭರತಮ್ಮ, ಮೋಹನ ಕುಮಾರಿ, ಅನಿತಾ, ಸುನೀತಾ.
ರತ್ನಮ್ಮ.
ಮೇಡಮ್ ಸ್ವಲ್ಪ ಹತ್ರ ಬನ್ನಿ ಮೇಡಮ್.
ರತ್ನಮ್ಮ ಯಾರು?
ಅಮ್ಮ ಅಲ್ಲೇ ಇರಿ, ಒಂದು ಗ್ರೂಪ್ ಫೋಟೋ ತಗೊಂಡು ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಒಟ್ಟಿಗೆ ಒಟ್ಟಿಗೆ ಎಲ್ಲ ನಿಂತ್ಕೊಳ್ಳಿಮ್ಮ.
ರತ್ನಮ್ಮ ನಿಮ್ಗೆ
ಮೇಡಮ್ ಅಲ್ಲೇ ನಿಂತ್ಕೊಳ್ಳಿ ನೀವು, ಅಲ್ಲೇ ಇರಿ.
ಆ ವಿತರಣಾ ಪತ್ರವನ್ನ ತಗೊಳ್ಳಿ.
ಈಗ ಈಗ
ಹಾಂ ಸರ್.
ಮಾಡ್ಕೊಂಡು ನಾವು ಬರ್ತಾ ಆಯ್ತು ಆಯ್ತು, ಇರಮ್ಮ ಒಂದು ನಿಮಿಷ. ಆಯ್ತಾ ಈ ಬುದ್ಧಿ?
ಇದು ಪ್ಲಾನಿಂಗ್ ಇವ್ರು ಮುಗಿಸ್ಬಿಡ್ಲಿ, ಇವ್ರು ಮುಗಿದ ತಕ್ಷಣ ತಗೊಳ್ಳಿ.
ಹಾಂ, ಮುಗಿಸ್ತು ಮುಗಿಸ್ತು.
ಮಾಡೋದು. ಇದಕ್ಕೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಅಥವಾ ನಿಮ್ಮ ಪರಿಸರದಲ್ಲಿ ಇರ್ತಕ್ಕಂಥ ಪುರುಷರು ಕೂಡ ಸಮಾನವಾಗಿ ಸಪೋರ್ಟ್ ಕೊಡ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಆ ಎಲ್ಲರ ಬೆಂಬಲದೊಂದಿಗೆ ಹಾಗೆ ತ್ಯಾಗರಾಜ ಕೋಪರೇಟಿವ್ ಬ್ಯಾಂಕ್ನ ಉತ್ತೇಜನೆಯೊಂದಿಗೆ ಎಲ್ಲರೂ ಸಕ್ಸೀಡ್ ಆಗಿ ಐದು ಲಕ್ಷದ ತನಕ ಸಾಲ ಕೊಡ್ತಿದ್ದಾರೆ ಅಥವಾ ಉತ್ತೇಜನ ಅಮೌಂಟ್ ಕೊಡ್ತಿದ್ದಾರೆ. ಅದು ಹತ್ತು ಲಕ್ಷ ಅಲ್ಲ, ಹದಿನೈದು ಅಲ್ಲ, ಐವತ್ತು ಲಕ್ಷ ಕೊಡೋ ಸಾಮರ್ಥ್ಯ ಈ ಬ್ಯಾಂಕಿಗೂ ಬರ್ಲಿ. ಅದನ್ನ ಪಡ್ಕೊಂಡು ಇನ್ನಷ್ಟು ಎತ್ತರವಾಗಿ ಬೆಳೆಯುವ ಸಾಮರ್ಥ್ಯ ನಿಮಗೂ ಕೊಡ್ಲಿ ಅಂತ ಪ್ರಾರ್ಥಿಸ್ತೀನಿ. ತುಂಬಾ ಬೋರ್ ಮಾಡಲ್ಲ ಗೊತ್ತು, ಕಾರ್ಯಕ್ರಮ ಇರೋದು ಹಣ ಪಡೆದು ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ಕೆ, ಅದ್ರ ಕಡೆ ನಿಮ್ ಸಮಯ ನೀವು ಡೆಡಿಕೇಟ್ ಮಾಡ್ಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಆ, ಬರೋ ಬರ್ಲಿಕ್ಕೆ ಹಾಗೆ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ವೆಂಕಟೇಶ್ ಸರ್ಗೆ ಹಾಗೆ ತ್ಯಾಗರಾಜ ಕೋಪರೇಟಿವ್ ಬ್ಯಾಂಕ್ನ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. All the best.
ಸರಿಯಾಗಿ ಅನ್ಕೋತೀನಿ, ಬೆಳಗ್ಗೆ ಎಂಟು ಗಂಟೆ ಬಂದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಬರೋದು. ಆ ವ್ಯವಹಾರಗಳೆಲ್ಲ ನೋಡಿದಾಗ ಅಟ್ಲೀಸ್ಟ್ ಇವಾಗ್ಲಾರು ಇರೋಣಪ್ಪ ಅಂತ. ಯಾರು ಯಾರು ಒಪ್ಲಿಲ್ಲ ಪ್ರಪಂಚದಲ್ಲಿ ಅದನ್ನ. ಯಾರು ಸಾರ್ವಜನಿಕ ಬದುಕಾಗಿ ರಾಜಕಾರಣದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಕೆಲಸ ಅಂತ ಇದು ಮಾಡ್ತಾರೆ. ಯಾಕಂದ್ರೆ ಸರಿಯಾಗಿ ಮನೆಯಲ್ಲೂ ಗಂಡ ಅನ್ಸ್ಕೊಳಕ್ಕಾಗಲ್ಲ, ಇಲ್ಲಿ ಸಾರ್ವಜನಿಕರಿಗೂ ಸರಿಯಾಗಿ ಟೈಮ್ ಕೊಡಕ್ಕಾಗಲ್ಲ. ಅದಕ್ಕೆ ಅವನು ವಾದ ಮಂಡಿಸಿದ್ದ, ಬಟ್ ಯಾರು ಪ್ರಪಂಚದಲ್ಲಿ ಯಾರು ಒಪ್ಲಿಲ್ಲ. ಅವನ ಶಿಷ್ಯನ ಗುರು ಅಂತ ಹೇಳಿ ಪೊಲಿಟಿಕಲ್ ಸೈನ್ಸ್ ಅಲ್ಲಿ ನಾವು ಅರಿಸ್ಟಾಟಲ್ನ ಗುರು ಅಂತ ಹೇಳ್ತೀವಿ. ಇದು ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ಮನೇಲಿ ಇರ್ಬೇಕಿತ್ತು, ನಾನು ಇಲ್ಲಿ ಬಂದಿದ್ದೀನಿ ಅಂತ. ಸನ್ಮಾನ್ಯ ನಮ್ಮ ವೆಂಕಟೇಶ್ ಅವರು ನನಗೆ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಆತ್ಮೀಯರು. ಸುಮಾರು ಎರಡು ಮೂರು ಫಂಕ್ಷನ್ ತಪ್ಸ್ಕೊಬಿಟ್ಟಿದ್ದೆ. ಹಾಗಾಗಿ ಇವತ್ತು ಬರಲೇಬೇಕಾಯ್ತು. ಮೈಸೂರು ಪ್ರೋಗ್ರಾಮ್ ಇದ್ರು ಕ್ಯಾನ್ಸಲ್ ಮಾಡಿ ಇಲ್ಲಿ ಬಂದಿದ್ದೀನಿ. ಭಾರಿ ಖುಷಿ ಆಯ್ತು ತಮ್ಮನ್ನೆಲ್ಲ ನೋಡಿ. ನಿಮ್ಮನ್ನೆಲ್ಲ ನೋಡ್ತಾ ನೋಡ್ತಾ ನನಗೆ ಮೂವತ್ತು ವರ್ಷಗಳ ಹಿಂದೆ ನಾನು ಬೀದರ್ ಜಿಲ್ಲೆಯಲ್ಲಿ ಕೆಲಸ ಮಾಡುವಾಗ ಅಲ್ಲಿ ಒಬ್ಬರು ಪಿ ಎಸ್ ಕುದುರೆ ಅಂತೇಳಿ, ಈಗ ಹೇಳಿದ್ರು ನೀವು ಸೂಪರ್ ಸಿಟಿಸನ್ ಅಂತ, ಹೆಚ್ಚು ಕಡಿಮೆ ತೊಂಬತ್ತು ವರ್ಷ ಇದ್ರು ಅವರು. ಆ ಜಿಲ್ಲಾ ಬ್ಯಾಂಕ್ನಲ್ಲಿ, ಡಿಸ್ಟ್ರಿಕ್ಟ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಅವರು ಜನರಲ್ ಮ್ಯಾನೇಜರ್ ಆಗಿದ್ರು. ಬಾಂಗ್ಲಾದೇಶಕ್ಕೆ ವಿಸಿಟ್ ಮಾಡಿಬಿಟ್ಟು ಅವರು, ಬಾಂಗ್ಲಾ ಬಡ ರಾಷ್ಟ್ರವಲ್ಲ, ಈಗಲೂ ಬುಕ್ ಇದೆ ಅದು, ಒಂದು ಬುಕ್ ಬರೋದು. ಆ ಬುಕ್ ಆಧಾರದ ಮೇಲೆ ನಾವು ಎಸ್ ಎಚ್ ಜಿಗಳನ್ನ ಫಾರ್ಮ್ ಮಾಡೋಕ್ಕೆ ಸೆಲ್ಫ್ ಹೆಲ್ಪ್ ಗ್ರೂಪ್ ಮಹಿಳೆಯರು ಸ್ಟಾರ್ಟ್ ಮಾಡಿದ್ದು ಬೀದರಲ್ಲಿ. ಅದು ರಾಷ್ಟ್ರಾದ್ಯಂತ ನಾವು ತುಂಬಾ ಪ್ರೈಸ್ಗಳೆಲ್ಲ ತಗೊಂಡ್ವಿ. ಆ ಗುಂಪಲ್ಲಿ ನಾನು ಇದ್ದೆ. ಹಾಗಾಗಿ ನಿಮ್ಮನ್ನೆಲ್ಲ ನೋಡಿದಾಗ ಶ್ರೀಶಕ್ತಿ ಗುಂಪನ್ನ ಸ್ಟಾರ್ಟ್ ಮಾಡಿದಾಗ ಯಾವುದೇ ಸೆಕ್ಯೂರಿಟಿ ಇಲ್ಲದೆ ಸಾಲ ಕೊಡೋದು ಅದು ಅರ್ಬನ್ ಅಲ್ಲಿ ಭಾರಿ ಕಷ್ಟ. ಇವತ್ತು ನಾವು ಸಾಲಗಳನ್ನ ಕಿರು ಸಾಲ ವ್ಯವಸ್ಥೆ ಇದೆಯಲ್ಲ, ಅದು ಮಹಿಳೆಯರಿಗೆ ಯಾಕೆ ಕೊಡ್ತೀವಿ ಅಂದ್ರೆ ಮೋಸ ಮಾಡಲ್ಲ ಅದು. ನೀವೇನಾದ್ರು ಸೆಕ್ಯೂರಿಟಿ ಇಲ್ಲದೆ ಹುಡುಗರಿಗೆ ಹಿಂಗ್ ಕೊಟ್ರೆ ವಸೂಲಾತಿ ಆಗಲ್ಲ.
ಆದಾಗ್ಯೂ ಕೂಡ ಆದಾಗ್ಯೂ ಕೂಡ ಈ ಮೂವತ್ತು ವರ್ಷಗಳ ಇತಿಹಾಸದಲ್ಲಿ ಎಸ್ ಎಚ್ ಜಿ ಇತಿಹಾಸ ಇನ್ ಕರ್ನಾಟಕ ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಇರೋದು ಈಗ ಈಗ ಕೇವಲ ತೊಂಬತ್ತು ತೊಂಬತ್ನಾಲ್ಕು ಬಂದ್ಬಿಟ್ಟಿದೆ. ಅದರಲ್ಲೂ ಏಳೆಂಟು ಜನ ಅಂದ್ರೆ ಸೋಂಬೇರಿಗಳು ಯಾವುದಾದ್ರು ಕಾರಣಕ್ಕೆ ಕಟ್ತಾ ಇಲ್ಲ. ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗಳನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸೇರಿ ಈ ಸ್ತ್ರೀಶಕ್ತಿ ಗುಂಪುಗಳಿಗೆ ಪ್ರತಿ ವರ್ಷ ನಾವು ಜಿಲ್ಲಾ ಬ್ಯಾಂಕ್ಗಳ ಮೂಲಕ, ಸೊಸೈಟಿ ಮೂಲಕ ಕೊಡ್ತಾ ಇದೀವಿ.
ಮಹಿಳಾ ಸಬಲೀಕರಣಕ್ಕೆ ಉತ್ತೇಜನವನ್ನು ನೀಡುವಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿಯ ಜೊತೆಯಲ್ಲಿ ಚರ್ಚೆ ಮಾಡಿ ಅಂತಿಮಗೊಳಿಸಿ ನಾವು ಕನಿಷ್ಠ ಒಂದು ಲಕ್ಷದಿಂದ ಗರಿಷ್ಠ ಐದು ಲಕ್ಷದವರೆಗೆ ನಾವು ವಿತೌಟ್ ಎನಿ ಕೊಲ್ಯಾಟ್ರಲ್ ಸೆಕ್ಯೂರಿಟಿ ಇಲ್ಲದೇನೆ ಒಂದು ಸಾಲ ಸೌಲಭ್ಯವನ್ನು ಕೊಡುವಂಥ ನಿಟ್ಟಿನಲ್ಲಿ ಇದು ಮಹಿಳೆಯರಿಗೆ ಅನುಕೂಲ ಆಗಬೇಕು, ಅವರ ಸಬಲೀಕರಣಕ್ಕೆ ಒತ್ತು ನೀಡುವಂಥ ಹಿನ್ನೆಲೆಯಲ್ಲಿ ನಾವು ಈ ಸಾಲ ಸೌಲಭ್ಯವನ್ನು ಇವತ್ತು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಮತ್ತು ಈಗಾಗಲೇ ಈ ಸಂಬಂಧವಾಗಿ ಸುಮಾರು ಒಂದು ಸಾವಿರದ ಇನ್ನೂರೈವತ್ತಕ್ಕೂ ಹೆಚ್ಚು ಗುಂಪುಗಳಿಗೆ ನಾವು ಸಾಲಗಳನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ಆ ಸಾಲಗಳ ರಿಕವರಿಯೂ ಸಹ ನಮಗೆ ಇಲ್ಲಿವರೆಗೂ more than ninety six percent ನಮಗೆ ಅದು ರಿಕವರಿ ಇರ್ತಕ್ಕಂಥದ್ದು, ರೇಷಿಯೋ ಇರ್ತಕ್ಕಂಥದ್ದು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಮಹಿಳೆಯರೇನಿದ್ದಾರೆ ನಮ್ಮ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಈ ಸೌಲಭ್ಯಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಬೇರೆ ಬೇರೆ ರೂಪದಲ್ಲಿ ಈ ಥರ ಸಾಲ ಸೌಲಭ್ಯಗಳನ್ನು, ಈ ಥರದ ಯೋಜನೆಗಳನ್ನು ಅವರು ಅಳವಡಿಸ್ಕೊಂಡಿರ್ತಕ್ಕಂಥದ್ದು. ಆದರೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಇಂಥ ಒಂದು ಸೌಲಭ್ಯಗಳನ್ನು ವಿತರಣೆ ಮಾಡುವಂಥ ನಿಟ್ಟಿನಲ್ಲಿ ನಾವು ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕು ವಿಭಿನ್ನವಾಗಿ ನಿಲ್ಲುವಂಥದ್ದು. ಈ ಹಿನ್ನೆಲೆಯಲ್ಲಿ ನಾವು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಮಹಿಳೆಯರನ್ನ ವಿಶೇಷವಾಗಿ ಗುಡಿ ಕೈಗಾರಿಕೆಗಳನ್ನ ನಡೆಸುವಂತ ನಡೆಸುವಂಥದ್ದು ಮತ್ತೆ ಸ್ವಂತ ಉದ್ದಿಮೆಗಳನ್ನ ಪ್ರಾರಂಭ ಮಾಡುವಂಥ ಹಿನ್ನೆಲೆಯಲ್ಲಿ ನಾವು ಇವತ್ತು ಇದಕ್ಕೆ ಒಂದು ವಿದ್ಯುಕ್ತ ಚಾಲನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇದರ ಸದುಪಯೋಗವನ್ನ ನಮ್ಮ ಬಿ ಬಿ ಎಂ ಪಿ ವ್ಯಾಪ್ತಿಯ ಅಂದರೆ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಏನು ಹೇಳ್ತೀವಿ, ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸಾರ್ವಜನಿಕರು ಇದರ ಸದುಪಯೋಗವನ್ನ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಆ, ಹೇಳೋದು ಹೇ- ಹೇಳೋದ್ರ ಮುಖೇನ ಇವತ್ತು ಈ ಕಾರ್ಯಕ್ರಮಕ್ಕೆ ಆ, ನಮ್ಮ ಅಪೆಕ್ಸ್ ಬ್ಯಾಂಕಿನ ಎಂ ಡಿ ಅವರಾಗಿದ್ದಂಥ ಸಿ ಎನ್ ದೇವರಾಜರವರು ಆ, ಮತ್ತು ನಮ್ಮ ಆ, ರಿಪಬ್ಲಿಕ್ ಟಿವಿಯ ಕನ್ನಡ ನ್ಯೂಸ್ ಚಾನೆಲ್ನ ಸಬ್ ಎಡಿಟರ್ ಆಗಿರ್ತಕ್ಕಂಥ ಶ್ರೀಮತಿ ಸ್ಮಿತಾ ರಂಗನಾಥ್ರವರು ಆ, ಚಾಲನೆಯನ್ನ ಆ, ನೀಡಿದ್ದಾರೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಆ, ಉಪಯೋಗಿಸ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಬ್ಯಾಂಕಿನಿಂದ ಒಂದು ಮನವಿ.